ನಮಸ್ಕಾರ ವೀಕ್ಷಕರೇ ಟಿವಿ ಟ್ವೆಂಟಿ ಸ್ವಾಗತ ನಾನು ಪೂಜಾ ಹನುಕುಪ್ಪಿ ಗಂಡನ ಕಿರಿಕಿರಿಗೆ ಬೇಸತ್ತು ಗಂಡ ಮಲಗಿರುವ ಸಂದರ್ಭದಲ್ಲಿ ಗಂಡನನ್ನು ಕಲ್ಲಿನಿಂದ ಜಜ್ಜಿ ಕೊಲೆ ಮಾಡಿದ ಪಾಪಿ ಪತ್ನಿಯು ಗಂಡನ ಎರಡು ತುಂಡುಗಳನ್ನು ಮಾಡಿ ತುಂಡುಗಳನ್ನು ಚಿಕ್ಕ ಬ್ಯಾರಲ್ನಲ್ಲಿ ಸಾಗಿಸಿ ಬರ್ಬರವಾಗಿ ಹತ್ಯೆ ಮಾಡಿದ ಘಟನೆ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿಯ ಉಮರಾಣಿಯಲ್ಲಿ ಈ ಘಟನೆ ನಡೆದಿದೆ ಉಮರಾಣಿ ಗ್ರಾಮದಿಂದ ಒಂದು ಮಾಹಿತಿ ಬರುತ್ತೆ ಒಬ್ಬ ವ್ಯಕ್ತಿಯ ಶವ ಸಿಕ್ಕಿದೆ ಅಂತ ಹೇಳಿ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಪರಿಶೀಲಿದಾಗ ಪರಿಶೀಲಿಸಿದಾಗ ಉಮ್ರಾಣಿ ಹತ್ರ ಇರ್ತಕ್ಕಂಥ ಒಂದು ಜಮೀನಲ್ಲಿ ಒಂದು ಭಯಾನಕ ಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿಯ ದೇಹ ಎರಡು ತುಂಡು ಮಾಡಿ ಅಲ್ಲಿ ಇರೋದು ಕಂಡುಬರುತ್ತೆ ಸ್ಥಳವನ್ನು ಪರಿಶೀಲನೆ ಮಾಡಿ ವ್ಯಕ್ತಿಯ ಬಗ್ಗೆ ವಿಚಾರಿಸಲಾಗಿ ನೂತನಾದಂಥ ವ್ಯಕ್ತಿ ಶ್ರೀಮಂತ ರಾಮಪ್ಪ ಇಟ್ನಾಳಿ ಅಂತ ಗೊತ್ತಾಗುತ್ತೆ ಸುಮಾರು ನಲವತ್ತು ವರ್ಷದವನು ತಕ್ಷಣ ಅವ್ರ ಮನೆಯವರಿಗೆ ಮಾಹಿತಿಯನ್ನು ತಿಳಿಸಿ ಅಷ್ಟೊತ್ತಿಗೆ ಆಲ್ರೆಡಿ ಗೊತ್ತಾಗಿರುತ್ತೆ ನಮ್ಮ ಪೊಲೀಸರಲ್ಲಿ ಹೋಗೋಷ್ಟಿಗೆ ಅವ್ರ ಮನೆಯವರೆಲ್ಲ ಬಂದುಬಿಟ್ಟು ಅಲ್ಲಿ ಸಾಕಷ್ಟು ನೋವಿನಿಂದ ಎಲ್ಲ ಮಾಡ್ತಾಯಿರ್ತಾರೆ ಆಮೇಲೆ ಈ ಒಂದು ತನಿಖೆಯನ್ನು ನಮ್ಮ ಚಿಕ್ಕೋಡಿ ಇನ್ಸ್ಪೆಕ್ಟರ್ ಚೌಗ್ಲೆ ಹಾಗೂ ಡಿ ಎಸ್ ಪಿ ಗೋಪಾಲ್ ಗೌಡರವ್ರು ಮಾಡ್ತಾರೆ ಈ ಒಂದು ಕೊಲೆಗೆ ಸುಮಾರು ಎರಡು ದಿವಸ ಯಾವುದೇ ಒಂದು ಸಾಕ್ಷ್ಯಗಳು ಲಭಿಸೋದಿಲ್ಲ ಆದರೆ ನಮ್ಮ ಅಡಿಷನಲ್ ಎಸ್ ಪಿ ಬಸರ್ಗಿಯವರು ಕೂಡ ಸ್ಥಳ ವಿಸಿಟ್ ಸ್ಥಳ ಪರಿಶೀಲನೆಗೆ ಅವತ್ತಿನ ದಿವಸವೇ ಹೋಗಿರ್ತಾರೆ ಕೆಲವೊಂದು ಆಯಾಮಗಳಲ್ಲಿ ತನಿಖೆಯನ್ನು ನಡೆಸಲಿಕ್ಕೆ ಸೂಚಿಸಿ ಬಂದಿರ್ತಾರೆ ಇವೆಲ್ಲ ಆಯಾಮಗಳ ನಂತರ ತನಿಖೆ ಕೈಗೊಂಡ ನಂತರ ನಮಗೆ ಒಬ್ಬರು ಆರೋಪಿ ಬಗ್ಗೆ ಈ ಕೊಲೆಗೆ ಕಾರಣ ಅಲ್ಲ ಅಲ್ಲನಂತೂ ನಮಗೆ ಸ್ಪಷ್ಟತೆ ಸಿಗುತ್ತೆ ಅದಾದ ನಂತರ ಮತ್ತೊಂದು ಆಯಾಮದಲ್ಲಿ ನಾವು ತನಿಖೆಯನ್ನು ನಡೆಸಿದಾಗ ಕೊಲೆ ಮಾಡಿದ್ದು ಬೇರೆ ಯಾರೂ ಅಲ್ಲ ಕೊಲೆ ಆದಂಥ ಶ್ರೀಮಂತನ ಹೆಂಡತಿ ಸಾವಿತ್ರಿ ಮಾಡಿರೋದು ನಮಗೆ ಗೊತ್ತಾಗುತ್ತೆ ಕೊಲೆಗೆ ಮುಖ್ಯ ಕಾರಣ ನಮ್ಮ ತನಿಖೆಯಲ್ಲಿ ಕಂಡು ಬಂದಿರತಕ್ಕಂಥದ್ದು ಗಂಡ ಶ್ರೀಮಂತ ವಿಪರೀತ ಕುಡಿತಾ ಇದ್ದ ಹಾಗೂ ಆ ಕುಡಿತದ ಚಟಕ್ಕೆ ಅವನು ಹೆಂಡತಿಗೆ ದುಡ್ಡಿಗಾಗಿ ಪೀಡಿಸ್ತಾ ಇದ್ದ ಮತ್ತು ಈ ಹೆಂಡತಿ ಸಾವಿತ್ರಿ ಹೆಸರಲ್ಲಿ ಒಂದು ನಿವೇಶನ ಇತ್ತು ತರ್ಟಿ ಫೋರ್ಟಿ ಅದನ್ನು ಮಾರಿಬಿಟ್ಟು ನನಗೆ ಒಂದು ಬೈಕ್ ಕೊಡಿಸು ಅಂತ ಹೇಳಿ ಹಿಂದಿನ ದಿವಸ ಜೋರಾಗಿ ಹೆಂಡತಿ ಜೊತೆ ಜಗಳ ತೆಗೆದಿದ್ದ ಸೊ ಅವತ್ತಿನ ದಿವಸ ಅವಳು ಅವನು ಚೆನ್ನಾಗಿ ಕುಡಿದು ಮನೆಗೆ ಬಂದಿರತಕ್ಕಂಥ ಅಂಶವನ್ನು ನೋಡಿಬಿಟ್ಟು ಅವನು ಮಲಗಿದ ಮೇಲೆ ಅವನು ಆ್ಯಕ್ಚುಲಿ ಮನೆ ಹೊರಗಡೆ ಜಗಲಿ ಮೇಲೆ ಮಲಗಿರ್ತಾನೆ ಅವನ್ನ ಒಳಗಡೆ ಕರ್ಕೊಂಡು ಬಂದು ಮನೇಲಿರ್ತಕ್ಕಂಥ ಈ ಮೀನು ಕಟ್ ಮಾಡಲಿಕ್ಕೆ ಇರ್ತಕ್ಕಂಥ ಒಂದು ಹರಿತವಾದ ಆಯುಧದಿಂದ ಅವನಿಗೆ ಅವನ ದೇಹವನ್ನು ತುಂಡು ತು ಎರಡು ತುಂಡುಗಳಾಗಿ ಮಾಡ್ತಾಳೆ ಅದಕ್ಕಿಂತ ಮುಂಚೆ ಅವನ ಕತ್ತಿಗೆ ಕತ್ತನ್ನು ಹೆಚ್ಚಿಬಿಟ್ಟು ಅವನ ಅವನು ಮೂರ್ಛೆ ತಪ್ಪದ ಮೇಲೆ ಅವನ ದೇಹವನ್ನು ಎರಡು ಭಾಗಗಳಾಗಿ ಮಾಡ್ತಾಳೆ ಇದಾಗಿರ್ತಕ್ಕಂಥದ್ದು ನಮಗೆ ದೇಹ ಸಿಕ್ಕ ಎರಡು ದಿವಸಗಳ ಮುಂಚೆ ಅಂದರೆ ಎಂಟನೇ ತಾರೀಕು ರಾತ್ರಿ ಆಗಿರ್ತಕ್ಕಂಥದ್ದು ನಮಗೆ ಹತ್ತನೇ ತಾರೀಕು ಬೆಳಿಗ್ಗೆ ನಾವು ಬೇರೆ ಬೇರೆ ಕಡೆಯಿಂದ ಅದನ್ನ ವಶ ಪಡಿಸ್ಕೊಂಡಿದೀವಿ ಈ ಒಂದು ಕೊಲೆಗೆ ಮುಖ್ಯವಾದ ಕಾರಣ ಗಂಡನ ಕಾಟ ದುಡ್ಡಿಗೋಸ್ಕರ ಅಂತೂ ನಮಗೆ ಎಲ್ಲಿವರೆಗೂ ತಾನ ಕಂಡು ಬಂದ್ರೆ ನಮ್ಮ ಎಲ್ಲ ಕಾನೂನು ಕ್ರಮಗಳನ್ನ ಜರುಗಿಸಿ ನಾವು ಆರೋಪಿಯನ್ನ ನ್ಯಾಯಾಂಗ ವಶಕ್ಕೆ ಕೊಟ್ಟಿದ್ವಿ ಹೌದು ಚಿನ್ನ ನಿಮ್ಮ ಒಳಗಡೆ ಹೋಗುತ್ತಾ ಅವರು ಜೊತೆಗೆ ಆಗಿಲ್ಲ ಈ ಅವಲೇ ಗುಚಡಕ್ಕೆ ಏನಲ್ಲ ಪ್ರಯತ್ನ ಮಹಿಳೆ ಆರೋಪಿ ಸಾರಿ ಕೊಲೆಯಾದಂತ ಶ್ರೀಮಂತನ ಸೇವವಣ್ಣ ಪೊಲೀಸ್ರಿಗೆ ಪೊಲೀಸ್ದಿಂದ ಮರೆಮಾಚಲಕ್ಕೆ ಆ ದೇಹವನ್ನು ತುಂಡು ತುಂಡಾಗಿ ಮಾಡಿ ಬೇರೆ ಕಡೆ ಸಾಗಿಸ್ತಕ್ಕಂಥದ್ದು ಮತ್ತು ಮನೆಯಲ್ಲಿ ಏನು ರಕ್ತ ಭಿದನ್ನ ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಸಾಕ್ಷ್ಯಗಳನ್ನ ನಾಶ ಪಡಿಸಿರ್ತಕ್ಕಂಥದ್ದು ಮತ್ತು ಏನು ತಲೆಗೆ ಕಲ್ಲಿಂದ ಎತ್ತಿ ಹಾಕಿರ್ತಾಳೆ ತಲೆ ಮೇಲೆ ಆ ಕಲ್ಲನ್ನು ಕೂಡ ಅವಳು ಬಾವಿಯಲ್ಲಿ ಎಸ್ದಿರ್ತಾಳೆ ಸೊ ಈ ರೀತಿ ವಿವಿಧ ರೀತಿಯಲ್ಲಿ ಪೊಲೀಸರ ತನಿಖೆಯನ್ನು ಹಾದಿ ತಪ್ಪಿಸ್ಲಿಕ್ಕೆ ಇವಳು ಪ್ರಯತ್ನ ಮಾಡಿರ್ತಾಳೆ ಇನ್ಫ್ಯಾಕ್ಟ್ ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕ್ಕೊಂಡು ಅದನ್ನ ತಗೊಂಡು ಹೋಗಿರ್ತಕ್ಕಂಥದ್ದು ಅವ್ರ ಮನೆಯಿಂದ ಬಹಳ ದೂರ ಏನಿಲ್ಲ ಅರೌಂಡ್ ಫೋರ್ ಹಂಡ್ರೆಡ್ ಟು ಫೈವ್ ಹಂಡ್ರೆಡ್ ಮೀಟರ್ಸ್ ದೂರ ಇರತಕ್ಕಂಥದ್ದು ಈ ರೀತಿ ಮಾಡಿದ್ರು ಅದೇ ಅದನ್ನ ಬಾವಿಯಲ್ಲಿ ಎಸ್ತಿರ್ತದೆ ಅಲ್ಲಿ ಜಮೀನು ಎಲ್ಲಿ ಎಸ್ದಿರ್ತಾಳೆ ಅಲ್ಲಿ ಜಮೀನು ನೀರು ಬಿಡ್ಲಿಕ್ಕೆ ಹೋಗಿರ್ತಾನೆ ರೈತ ಶುಗರ್ ಕೇನ್ಗೆ ಅವರಿಂದ ನಮಗೆ ಗೊತ್ತಿರುತ್ತೆ ಗೊತ್ತಾಗಿರ್ತಕ್ಕಂತದ್ದು.